ಅದಕ್ಕೂ ಒಂದು ಮಿತಿ ಇದೆ ಅಣ್ಣ. ಊಟ ಮಾಡ್ತಕ್ಕಂಥ ಸಮಯದಲ್ಲಿ ಅವಸರವೇ?
ದೇವರು ಬಡವರನ್ನು ಪರೀಕ್ಷಿಸುವುದು ಇದೇ ರೀತಿಯಪ್ಪ. ಗಿರೀಶ, ವಿಶ್ವಮಿತ್ರನ ಕಾಟದಲ್ಲಿದ್ದಾಗ ಲೋಹಿತಾಶ್ವನ ತಾಯಿಯಾದ ತಾರಾಮತಿ ಅಂದರೆ ಸತ್ಯ ಹರಿಶ್ಚಂದ್ರನ ಮಡದಿ ಕೂಳಿಲ್ಲದ ಆಡುವ ಸಮಯ. ಆ ಸಂದರ್ಭದಲ್ಲಿ ಮಗನಿಗೆ ಹಾವು ಕಡದ ಸತ್ತ ಸಂದರ್ಭ. ಆಗ ಅವಳು ಅಳುತ್ತ ಮಗನನ್ನು ಶವ ಸಂಸಾರಕ್ಕೆ ಹೋದಾಗ ಅವಳ ಅಕ್ಕಿ ಸಾಕ್ಷಿಗೆ ಕೈ ಹಿಡಿದ ಗಂಡನಾದ ಹರಿಶ್ಚಂದ್ರನೇ ಸ್ಮಶಾನದ ದಕ್ಷಿಣೆ ಕೊಡದೆ ಶವ ಸಂಸಾರ ಮಾಡಬೇಡ. ಹಾಗೆ ದೇವರು ವಿಧಿಯಾಗಿ ಪರಿಪರಿಯಿಂದ ನಮ್ಮನ್ನು ಕಾಡುತ್ತಲಿದ್ದಾನೆ. ಅದಕ್ಕೆ ಅಂಜದೆ ಮುನ್ನುಗ್ಗಬೇಕು, ಅದಕ್ಕೆ ಕೋಪ ಮಾಡಿಕೊಳ್ಳಬಾರದು.
ಅಣ್ಣ, ನನಗೆ ಗೊತ್ತಾಗ್ಲಿಲ್ಲ, ಕ್ಷಮಿಸ್ಬಿಡಣ್ಣ.
ಸ್ವಲ್ಪ ನಿಲ್ಲಪ್ಪ. ಅಮ್ಮ, ನಾನು ಹೋಗಿ ಬರುತ್ತೇನಮ್ಮ. ಆ ನಡೆಯ ಸತ್ಯಪ್ಪ.
ಅಮ್ಮ, ನಾನು ಸ್ವಲ್ಪ ಗ್ರಂಥಾಲಯಕ್ಕೆ ಹೋಗಿ ಪೇಪರ್ ಓದಿಕೊಂಡು ಬರುತ್ತೇನಮ್ಮ.
ಹಾ ಗಿರೀಶ್, ಸ್ವಲ್ಪ ನಿಲ್ಲಪ್ಪ. ಅಂದಾಗಿ ಈ ವರ್ಷ ನೀನು BA ಪರೀಕ್ಷೆ ಏನಾಯ್ತು? ನಿಮ್ಮ ಅಣ್ಣ ಈ ವರ್ಷ ಪಾಸ್ ಆಗಿದ್ದಾರೆ, ನೀನು ರಿಸಲ್ಟ್ ಏನಂತ ತಿಳಿಸಲೇ ಇಲ್ಲ.
ಅಮ್ಮ, ನನ್ನ ಪರೀಕ್ಷೆ ಫಲಿತಾಂಶ ಡಿಸ್ಟಿಂಕ್ಷನ್ ಆಗಿದೆ ಅಮ್ಮ. ಅಮ್ಮ, ನಾವು ಪೇಪರ್ ಓದಿ ಬರ್ತೇವಮ್ಮ.
ಆಯ್ತಪ್ಪ, ಹೋಗಿ ಬನ್ನಿ. ಹಾ ನೋಡಿ ಸ್ವಾಮಿ, ನಾವು ಎಷ್ಟು ಪುಣ್ಯ ಮಾಡ್ತೀವಿ ಗೊತ್ತಾ? ದೇವರಂತ ಮಕ್ಕಳು, ದೇವರಂತ ಪುಣ್ಯ ಅಂತ ಮಾಡಿದ್ರೆ ನಾವು ಪುಣ್ಯವಂತ ಸಾಲಿ ಇಲ್ಲ. ಯಾಕೆಂದ್ರೆ ಇವನು ನನಗೆ ಸಾಕು ಮಗ ಆದ್ರೆ ಅವನನ್ನು ನಾವು ಸಾಕು ಮಗ ತರ ನೋಡ್ತಾ ಇಲ್ಲ. ನಾವು ಪಾಪಿಗಳು, ದುಷ್ಕರ್ಮಿಗಳು. ಅವ್ರಿಗೆ ಎಂತ ಕಷ್ಟ ಬಂದ್ರಿ ನಾವು ಒಳ್ಳೇದಲ್ಲ ಸ್ವಾಮಿ, ನಮ್ಗೆ ಒಳ್ಳೇದಲ್ಲ.
ಶಾರದಾ, ಮಾಲ್ತೇಶ ದೇವರು ನೀಡಿದ ವರ. ಶಾರದಾ, ನಾವು ಅವನಿಗೆ ನಿಜವಾದ ತಾಯಿ ತಂದೆಗಳಲ್ಲ ಅಂತ ಯಾವ ಕಾಲಕ್ಕೂ ಗೊತ್ತಾಗಬಾರದು.
ಹೌದು ಸ್ವಾಮಿ, ನಾವು ಹಾಗೆ ಬಾರ್ದು. ಯಾಕೆಂದ್ರೆ ಚಿಕ್ಕ ವಯಸ್ಸಲ್ಲಿ ನನ್ನ ನಂಬಿದ್ದಾನೆ, ಅವನಿಗೆ ಯಾವುದೇ ಕೊಂದು ಬರ್ದಾಗಿ ಅವ್ನಿಗೆ ಎಂತ ಕಷ್ಟ ಬಂದ್ರೆ ಅವನಿಗೆ ಪರಿಹಾರ ಮಾಡೋದು ನಮ್ಮ ಕರ್ತವ್ಯ.
ಶಾರದಾ, ದೇವರು ಎಷ್ಟು ದಿವಸ ಅಂತ ಕಣ್ಣು ಮುಚ್ಚಿರ್ತಾನೆ? ಒಂದಲ್ಲ ಒಂದು ದಿನ ಆ ದೇವರು ಪಂಪಾಪತಿ ಕಣ್ಣನ್ನು ತೆರೆಯಲೇಬೇಕು.
ಅದೆಲ್ಲ ಮಹಾಂತೇಶ ನೋಡ್ತಾನ, ಬನ್ನಿ ಊಟ ಮಾಡೋಣ.
ನೀತಿ ಧರ್ಮ ಪಾಲನೆಯಿಂದ ಶ್ರೀಮಂತರಾಗಬೇಕೆಂದು ದಿನ ದಿನ ಪ್ರಯತ್ನಿಸಲು ಸಹ ಅವರಿಗೆ ಸಿಗುವುದು ಕೇವಲ ಒಬ್ಬತ್ತಿನ ಕೂಳು. ಹಾಗೂ ಈ ಸಮಾಜದಲ್ಲಿ ಮೋಸ, ಕೊಲೆ, ಸುಲಿಗೆ ಮಾಡಿದರೆ ಮಾತ್ರ ಮುಂದೆ ಬರಲಿಕ್ಕೆ ಸಾಧ್ಯ. ಇದಕ್ಕೆ ಉದಾಹರಣೆ ಎಂದರೆ ನಮ್ಮ ಮನೆಯಲ್ಲಿ ಅವಿರತವು ನ್ಯಾಯ ನೀತಿಯಿಂದ ದುಡಿಯುತ್ತಿರುವ ಮಾತೇಶ್. ಎಷ್ಟೇ ಕಷ್ಟದಿಂದ ದುಡಿದರು ಅವರಿಗೆ ಸಿಗುವುದು ಕೇವಲ ಒಪ್ಪತ್ತಿನ ಕೂಳು, ಸಾಕಾಗುವಷ್ಟು ಹಣ. ಪಾಪ, ಎಲ್ಲವನ್ನು ಪಡೆದುಕೊಂಡು ಬರಲಿಕ್ಕೆ ಪುಣ್ಯ ಮಾಡಿರಬೇಕು.
ಅವಿರತವು ಕಷ್ಟಪಟ್ಟು ಓದಿ ನಾನು ತೆಗೆದುಕೊಂಡೆ ಮಾಸ್ಟರ್ ಡಿಗ್ರಿ. ಅದರಿಂದ ನನಗೇನು ಪ್ರಯೋಜನವಾಗಲಿಲ್ಲ. ನನ್ನ ಜೀವನವನ್ನೇ ಧಾರೆ ಎರೆದೆ ಈ ದರಿದ್ರ ಸರಸ್ವತಿ ದೇವಿಗೆ. ಆದರೆ ಆ ಪುಣ್ಯವಂತೆ ಧನಲಕ್ಷ್ಮಿ ಯೋಗ ನನಗೆ ದೊರೆಯಲಾಯಿತು. ದಿನನಿತ್ಯ ನೌಕರಿಯ ಸಲುವಾಗಿ ಅಲೆ ಅಲೆದು ಸಾಕಾಯಿತು. ಈ ನೌಕರಿ ಹುಡುಕುವಷ್ಟರಲ್ಲಿ ನನ್ನ ಅರ್ಧ ಆಯುಷ್ಯ ಕಡಿಮೆ ಆಯಿತು. ನೋಡೋಣ, ಈ ಊರಿನಲ್ಲಾದರೂ ಯಾವುದಾದರೊಂದು ಕೆಲಸ ದಕ್ಕುವುದೇ ಏನು. ಓ, ನಮಸ್ಕಾರ ಯಜಮಾನರೇ, ನೀವು ಇದೇ ಊರಿನವರ?
ಹೌದು, ನಾವು ಇದೇ ಊರಿನವರು. ಆಗರ್ಭ ಶ್ರೀಮಂತ ಭೀಮನಗೌಡ ಅಂತ ನನ್ನ ಹೆಸರು.
ಗೌಡ್ರೆ, ನೀವೇಗೆ ಆಗರ್ಭ ಶ್ರೀಮಂತರಾದಿರಿ? ಆ ಅಪವಿತ್ರ ಧನಲಕ್ಷ್ಮಿಯನ್ನು ನೀವೇಗೆ ನಿಮ್ಮ ಹತ್ತಿರ ಸೆಳೆದುಕೊಂಡಿರಿ? ದಯಮಾಡಿ ನನಗೂ ಸ್ವಲ್ಪ ತಿಳಿಸುವಿರಾ?
ಅಂದಾಗೆ ನಿನ್ನ ಹೆಸರೇನು?
ಪ್ರವೀಣ ಅಂತ ಗೌಡ್ರೆ.
ಪ್ರವೀಣ, ಅಯೋಗ್ಯ, ವ್ಯರ್ಥ ಮಾಡಿಕೊಂಡಿರುವೆ ನಿನ್ನ ಜೀವನವನ್ನು. ಪ್ರವೀಣ ಅಂತ ಮಾಕಿತವನ್ನಿಟ್ಟುಕೊಂಡು ಕೇವಲ ಈ ಧನಲಕ್ಷ್ಮಿಯನ್ನು ಒಲಿಸಿಕೊಳ್ಳುವ ಪ್ರವೀಣತೆಗೆ ಬರಲಿಲ್ಲವೇ ನಿನಗೆ?
ಅದನ್ನೇ ನಾನು ನಿಮಗೆ ಕೇಳುತ್ತಿರುವುದು ಗೌಡ್ರೆ.
ನೋಡು ಪ್ರವೀಣ, ಈ ಹಣ ಬೇಕು ಅನ್ನುವುದಾದರೆ ಎಂತ ಕೆಲಸ ಮಾಡಲಿಕ್ಕೂ ಸಿದ್ಧನಾಗಿರಬೇಕು. ಪ್ರವೀಣ, ಸತ್ಯನ ಸತ್ಯ ಮಾಡಬೇಕು, ನ್ಯಾಯ ಅನ್ಯಾಯ ಮಾಡಬೇಕು, ಅಹಿಂಸೆ ಹಿಂಸೆ ಮಾಡಬೇಕು. ಇವು ಎಲ್ಲವನ್ನು ಮಾಡಿದಾಗ ಆಗರ್ಭ ಶ್ರೀಮಂತನಾಗಲಿಕ್ಕೆ ಸಾಧ್ಯ. ಅದನ್ನು ಬಿಟ್ಟು ನಾವು ಸತ್ಯವಂತರಾದರೆ ನಾವು ಎಂದಿದ್ದರೂ ನಿನ್ನಂತವರ ಪಾಡಿ.
ಅಲ್ಲ, ಈ ರೀತಿ ಮಾಡಿದರೆ ಪೊಲೀಸರವರು ನಮ್ಮನ್ನು ಸುಮ್ಮನೆ ಬಿಡ್ತಾರೆ ಅಂದ್ರೆ ಗೌಡ್ರೆ?
ಇಲ್ಲೇ ನೋಡು ನಿನ್ನ ತಪ್ಪುವುದು ಪ್ರವೀಣ. ಅಲ್ಲ, ಈಗ ಒಂದು ಕಾರು ಮಣ್ಣಿನಲ್ಲಿ ಸಿಕ್ಕಿಕೊಂಡಿದೆ, ಅದನ್ನು ಹೊರಗೆ ಹೇಗೆ ಎಬ್ಬಿಸಬಹುದು?
ಗೌಡ್ರೆ, ಆ ಸಿಕ್ಕಿಕೊಂಡಿರ್ತಕ್ಕಂಥ ಕಾರಿಗೆ ಟ್ರ್ಯಾಕ್ಟರ್ನ ಒಂದು ಚೈನ್ ಕೊಂಡಿಯನ್ನ ಹಾಕಿ ಹೊರ ಇಳಿಸಿದರೆ ಆ ಸಿಕ್ಕಿಕೊಂಡಿರ್ತಕ್ಕಂಥ ಕಾರು ಹೊರಗೆ ಬರುತ್ತದೆ.
ಇಲ್ಲಿ ಅದೇ ವಿಧಾನ ಮಾಡಬೇಕು, ಅದರಲ್ಲಿ ಸ್ವಲ್ಪ ಬದಲಾವಣೆ. ರಾಜಕೀಯ ರಾಜಕೀಯ ಎಂಬ ಚೈನನ್ನು ಪೊಲೀಸರ ಕಿವಿಗೆ ಹಾಕಬೇಕು. ಹಣ ಎಂಬ ಕೊಂಡೆಯನ್ನು ಪೊಲೀಸರ ಬಾಯಿಗೆ ಹಾಕಬೇಕು. ಆಗ ಕಾರು ಹೊರ ಬಂದಂತೆ ನಾವು ಸುಲಭವಾಗಿ ಹೊರಗೆ ಬರುತ್ತೇವೆ ಅಲ್ವಾ?
ಹೌದು ಗೌಡ್ರೆ, ಒಟ್ಟಿನಲ್ಲಿ ಹಣವನ್ನು ಯಾವ ರೀತಿ ಗಳಿಸಬೇಕು ಅನ್ನೋ ಮಾರ್ಗ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಗೌಡ್ರೆ, ದಯಮಾಡಿ ನನಗೂ ನಿಮ್ಮಲ್ಲಿ ಯಾವುದಾದರೊಂದು ಕೆಲಸವಿದ್ದರೆ ಕೊಡಿ.
ನೋಡು ಪ್ರವೀಣ, ನನ್ನ ಬಳಿ ಕೆಲಸಕ್ಕೇನು ಕೊರತೆ ಇಲ್ಲ. ಆದರೆ ಪ್ರಾಮಾಣಿಕ ಕೆಲಸ ಮಾಡಿದರೆ ನಿನಗೆ ಅಲ್ಪ ಸ್ವಲ್ಪ ಸಂಪಾದನೆ ನಿನಗೆ ಸಿಗುತ್ತೆ. ಅದನ್ನು ಬಿಟ್ಟು ನಾನು ಹೇಳಿದ ಹಾಗೆ ಅಸತ್ಯ ಅಧರ್ಮದ ಕೆಲಸ ಮಾಡಿದರೆ ನಿನಗೆ ತೃಪ್ತಿ ಆಗುವಷ್ಟು ಹಣ ಸಿಗುತ್ತೆ. ಇದರಲ್ಲಿ ನಿನಗೆ ಯಾವ ಕೆಲಸ ಬೇಕು ಹೇಳು.
ನನಗೆ ಅಧರ್ಮದ ಕೆಲಸವೇ ಬೇಕು ಗೌಡ್ರೆ. ಗೌಡ, ನಾನ್ಯಾರು, ಏಕೆ ಬಂದಿದ್ದೇನೆಂದು ನಿನಗೆ ಹೇಗೆ ಗೊತ್ತಾಗಬೇಕು? ಯಾವ ಶ್ರೀಮಂತಿಕೆ ಅಮಲಿನಲ್ಲಿ ಮಹಾರಾಜನಂತೆ ರಾಜ್ಯಭಾರ ಮಾಡುವ ಅದನ್ನೇ ನಿರ್ಮೂಲನೆ ಮಾಡಲಿಕ್ಕೆ ಬಂದಿರೋ ಭೂಪ ಗೌಡ ನಾನು. ಒಟ್ಟಿನಲ್ಲಿ ನನಗೆ ನಿನ್ನಲ್ಲಿ ಕೆಲಸ ಬೇಕು ಅಷ್ಟೇ ನನ್ನ.
ಯಾಕೋ ಪ್ರವೀಣ, ಬಹಳ ಯೋಚನೆ ಮಾಡ್ತಿರುವಲ್ಲ, ಏಕೆ ನಿನಗೆ ನಾನು ಹೇಳಿದ ಕೆಲಸ ಹಿಡಿಸಲಿಲ್ಲವೇ?
ಛೇ, ಹಾಗೇನಿಲ್ಲ ಗೌಡ್ರೆ, ನಿಮ್ಮಂತ ಉದಾರ ಮನೋಭಾವದ ಶ್ರೀಮಂತರಿರ್ತಾರೆಂದು ನಾನು ಭಾವಿಸಿರಲಿಲ್ಲ. ನಿಮ್ಮ ವ್ಯಕ್ತಿತ್ವದ ಬಗ್ಗೆ ನಾನು ಹೆಮ್ಮೆ ಪಡುತ್ತೇನೆ.
ಬಾ ಪ್ರವೀಣ, ಇನ್ನು ನಾನು ಕಟ್ಟಿಸಿರುವ ಭವ್ಯವಾದ ಮನೆ ನೋಡು, ನಿನಗೆ ಅರ್ಥವಾಗುತ್ತೆ ನಾನೆಂತ ಶ್ರೀಮಂತನೆನ್ನುವುದು.
ಆ ನಡೆಯಿರಿ ಗೌಡ್ರೆ, ಹೋಗೋಣ.
ಧರ್ಮ
ಸತ್ಯ ಅಸತ್ಯ, ಸತ್ಯ ಎಲ್ಲ ಅಸತ್ಯ.
ಲೇ ಏನು ಲೇ ತಮ್ಮ, ಸತ್ಯ ಸತ್ಯ ಅಂತ ನನ್ನ ಹೆಸರನ್ನ ಕೂಗುತ್ತಿರುವಲ್ಲ ಯಾಕೆ?
ಅಯ್ಯೋ ಎಂತದ್ದು ಮಾರಾಯರಿ, ನಮ್ಮ ಬಾಯಿ ನಾವು ಬರ್ತಾ ಇದ್ರೆ ನೀವೇ ನಮ್ಮ ಹೆಸರನ್ನ ಒತ್ತಿ ಒತ್ತಿ ಧರ್ಮ ಅಧರ್ಮ ಅಂತ ಕೂಗಿದ್ರಲ್ರಿ ಮಾರಾಯರಿ.
ಹಂಗಾರ ನಿಮ್ಮ ಹೆಸರು ಧರ್ಮ ಏನ್ರಪ್ಪ?
ನನ್ನ ಹೆಸರು ಮಾತ್ರ ಧರ್ಮ ರೀ ಮಾರಾಯರಿ, ನಮ್ಮ ಅಪ್ಪನ ಹೆಸರು ಐತಲ್ರಿ ಅಧರ್ಮ ರೀ ಮಾರಾಯರಿ.
ಮತ್ತೆ ನಾನು ಅದನ್ನ ಕೇಳಿದಿನಲ್ರಿ, ಹಂಗ ಯಾಕೆ ಮಾಡಕತ್ತೀರಿ? ಮರದಾಗ ಮಂಗ್ ಮಾಡ್ತಾವಲ್ಲ ಹಂಗ್ ಮಾಡಕತ್ತೀರಲ್ರಿ. ಯಪ್ಪ, ನನ್ನ ಹೆಸರು ಸತ್ಯ ರೀ.
ಅದು ಎಂತದ್ದು ಮಾರಾಯ ಸತ್ಯ ರೀ ಅನ್ನೋದು?
ಛೇ, ಇವನಿಗೆ ರೀಪ ಅಂದ್ರ ಅರ್ಥ ಆಗಲ್ಲ ಅಂತ ಕಾಣುತ್ತೆ. ಯಪ್ಪ, ನನ್ನ ಹೆಸರು ಸತ್ಯನೋ ಯಪ್ಪ.
ಯಪ್ಪ, ಇವ್ರಪ್ಪನ ನೋಡಿದ್ರೇನಪ್ಪ ಯಾರ?
ಮಾರಾಯ ನಿಮ್ಮ ಅಪ್ಪ?
ನಾನಂದಿದ್ ನಮ್ಮಪ್ಪನಿಗಲ್ಲ, ನಿನಗಂದದ್ದ.
ಏನಂದ ಮಾರಾಯ, ನನಗ ನಿಮ್ ತಂದೆ ವಯಸ್ಸಿಗೆ ಏನ್ರಿ ಮಾರಾಯ?
ಅಂದಂಗ ನಿಮ್ದು ಯಾವ ಕಡೆ ಸೀಮಿತಮ್ಮ?
ನೋಡಿ, ನಮ್ಮದು ಇತ್ಲಾಗ ಉಡುಪಿ ಕಡೆನ ಮಾರಾಯ. ಅಂದ್ರ ನಿಮ್ಮದು ಯಾವ ಕಡೆ ಸೀಮೆ ಉಂಟು ಮಾರಾಯ?
ನಮ್ದು ಇದ ಸೀಮೆ, ಧಾರವಾಡ ಸೀಮೆ.
ಸೀಮೆ ಸೀಮೆ ಅನ್ನೋದು ತಿರು ಮಾಡಿದ್ರೆ ಮೀಸೆ ಮೀಸೆ ಆಗ್ಬಿಡುತ್ತಲ್ವ ಮಾರಾಯ.
ಮತ್ತೆ ನಾವ್ ಅದಕ್ಕ ಮೀಸೆ ಬಿಡೋದ. ನೀವು ಅದಿರಲ್ಲ ಗಂಡಸರ, ಅದು ಮೀಸೆ ತೆಗಿಯೋ ಬೋಳ್ ಬಾಧ್ಯಗಳು ನಿಮ್ಮ.
ಆ ಹಾ ಹಾ ಅಲ್ಲಿ ನೋಡು ಮಾರಾಯ, ಯಾವ್ದು ಹುಡುಗಿ ಎಷ್ಟು ರಭಸವಾಗಿ ಬರುತ್ತಂತ ಮಾರಾಯ.
ಸರಿ ಲೇ, ಅವಳ ಚನ್ನಿ ಲೇ ತಮ್ಮ, ಬರಂಗಿಲ್ಲ ಇದು ಒಂದು.
ನೀನ್ ಏನಂತೀಯ, ನನಗಂತೂ ಒಂದು ಅರ್ಥ ಆಗಲಂತೂ ಮಾರಾಯ.
ಲೇ ತಮ್ಮ, ಅವಳ ಚನ್ನಿ.
ಕೈಯ ಮಾಡೋಣ ಕಣ್ಣ ಹೊಡೆದಾನ ನೋಡಿ ನಗುತ್ತಾರೋ ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ. ಕೈಯ ಮಾಡೋಣ ಕಣ್ಣ ಹೊಡೆದಾನ ನೋಡಿ ನಗುತ್ತಾರೋ ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ. ಮನಸ್ಸಿನ ಮಾತು ಮಾತಾಡಬೇಕ, ಮನಸ್ಸಿನ ಮಾತು ಮಾತಾಡಬೇಕ, ಮೊಬೈಲ್ ನಂಬರ್ ಕೊಟ್ಟಾನೋ ನಮ್ಮ ಉಡುಪಿ ಹುಡುಗ, ನಮ್ಮ ಉಡುಪಿ ಹುಡುಗ. ಪ್ಯಾರ್ಗೆ ಬಿಟ್ಟೈತಿ ನಮ್ದಕ್ಕೆ, ಪ್ಯಾರ್ಗೆ ಬಿಟ್ಟೈತಿ, ಪ್ಯಾರ್ಗೆ ಬಿಟ್ಟೈತಿ ನಮ್ದಕ್ಕೆ, ಪ್ಯಾರ್ಗೆ ಬಿಟ್ಟೈತಿ. ಕಾಣಪೀರ ಸೇರ್ತಾ ಇಲ್ಲ ನಮ್ದಕ್ಕೆ, ಜೀನ್ ಗೀನು ಬರ್ತಾ ಇಲ್ಲ ನಮ್ದಕ್ಕೆ, ಜೀನ್ ಗೀನು ಹಾಳಾಗ್ಬಿಟ್ಟೈತಿ. ಸತ್ಯ ಧರ್ಮ, ಸತ್ಯ ಧರ್ಮ, ಸತ್ಯ ಧರ್ಮ.
ಆ ಎಂತದ್ದು ಮಾರಾಯರೇ? ಆ ಇವನಿಗೆ ಹೆಂಗ ಗೊತ್ತಾಯ್ತು ನಮ್ಮ ಹೆಸರು ಎಂತ? ಆ ಅಮ್ಮ, ನಮ್ಮ ಹೆಸರು ನಿಮಗೆ ಗೊತ್ತುಂಟು?
ಲೇ, ನೀವ್ ಯಾನ್ ಅಂತೀನಿ ಅಲ್ಲ, ನಿನ್ನೆ ನಮ್ಮ ಊರಿಗೆ ಒಬ್ರು ಸ್ವಾಮಿಗಳು ಬಂದಿದ್ರೆ ಸತ್ಯ ಧರ್ಮ ಸತ್ಯ ಧರ್ಮ ಇದ್ರ ನಡ್ಕೊಂತ ಹೇಳಿದ್ರು.
ಬಂದಿದ್ರು. ಹ,
ಅದಕ್ಕ ನಾನು ಸತ್ಯ ಧರ್ಮ ಸತ್ಯ ಧರ್ಮ ಅಂದೆ. ಅದ್ರೊಳಗ ನಂದೇನ್ ತಪ್ಪೈತ್ರಿ?
ತಪ್ಪಲ್ಲ ಬಿಡ, ನಿಂದೇನು ತಪ್ಪಲ್ಲ.
ಏ ಕನ್ಯೆ, ಅವ್ರು ಹೇಳಿದ್ದು ನೀ ತಿಳ್ಕೊಂಡಂಗಲ್ಲ. ನಾವೇನಂಗ ದಿನನಿತ್ಯ ಬಾಳ್ತೀವಲ್ಲ, ಸತ್ಯ ಧರ್ಮದಿಂದ ಬಾಳಬೇಕಂತ ಅರ್ಥದ.
ಅಯ್ಯಯ್ಯೋ, ಹಿಂಗೈತೇನ್ರಿ ಇದ್ರ ಅರ್ಥ? ನನಗ್ ಗುರ್ತಲ್ಲ ಬಿಡ್ರಿ. ಏನೋ ಸತ್ಯ ಧರ್ಮ ಸತ್ಯ ಧರ್ಮ ಇದ್ರ ನಡ್ಕೊಂಡ್ರ ಇದು ಇಲ್ಲಿಗೆ ಮುಗಿದಿದಂತ ಮಾಡಿದ್ದೆ. ಇರ್ಲಿ, ಇವ್ರು ಯಾರು?
ಅಂದಂಗ ಇವನು ಧರ್ಮ ಅಂತ ಉಡುಪಿ ಸೀಮೆಯವನ.
ಹೌದೇನ್ರಿ, ನೀವು ಉಡುಪಿಯವ್ರೇನ್ರಿ?
ಓ ಮಾರಾಯ, ನಾವು ಪಕ್ಕ ಉಡುಪಿ ಬ್ರಾಹ್ಮಣ ನೋಡಿ ನೋಡು.
ಜೋತಾಡಕತ್ತಿದ್ದಲ್ಲ.
ಲೇ ಧರ್ಮ, ಅಲ್ಲೋಗಿದ್ದೀನಿ ಮಗನ ಮಾರಾಳಿ ಅಂತ ಈಕೆನೆ ನಿನ್ನ ಕಟ್ಟಿಕೊಂಡ ಹೆಂಡತಿಯ ನಾವು ಮಗನ.
ಹಾ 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 ಹಾಗಲ್ಲೋ ಮರಯ್ಯ, ನಮ್ ಕಡೆ ಪ್ರೀತಿಯಿಂದ ಹಾಗೆ ಮಾತಾಡೋದು ಮರಯ್ಯ.
ನೀನ್ ಹೆಂಗ ರಕ ಮಾತಾಡ್ಕ್ಯಾ ಚೆನ್ನೆ? ನೀ ಎದಕ್ ಬಂದೆ? ನೀ ಬಂದ್ ಕಾರಣವೇನು?
ಅಯ್ಯೋ, ಹಂಗೆ ಬರಂಗಾಯ್ತು, ಹಂಗೆ ಸುಮ್ಮನೆ ಬಂದ್ಬಿಟ್ಟಿನ್ರಿ.
ಮತ್ತೆ ಶುರು ಮಾಡಲ್ಲ, ಹಂಗ ಯಾಕೆ ನಿಂತೆ?
ಅಯ್ಯಯ್ಯೋ, ಇದೊಂದೈತಿ ನಡಬರ್ಕ, ಇದನ್ನ ಏನ್ ಮಾಡೋದು?
ಅಯ್ಯೋ, ಅವನು ಹಾಲಿನ ನರಿ ಕುಡ್ಕೊಡ್ದೈತಲ್ಲ, ಕಣ್ಣ ಕಾಣಿಸಲ್ದ.
ಹಂಗಾರ ಮತ್ತೆ ತಡ ಮಾಡ್ತಿ, ಇದ ಹುರುಪನಾಗ ಒಂದ್ ಜಾಡ್ಸಲ್ಲ ಹಂಗಾರ.
ಅಡ್ಡಿ.
ನಾಚು ಬೇಡ ನಾರಿ, ನಿನ್ನ ಮಾವ ಬಂದೇನ. ಏನನ ಬೇಡತಿ ಬೇಡ ಹುಡುಗಿ, ಕೊಡಸಕ್ಕೆ ಬಂದೇನ. ಏನನ ಬೇಡತಿ ಬೇಡ ಹುಡುಗಿ, ಕೊಡಸಕ್ಕೆ ಬಂದೇನ. ನಾಚು ಬೇಡ ನಾರಿ ನಿಮ್ಮ ಬಂದೇನ, ನಾಚು ಬೇಡ ನಾರಿ ನಿಮ್ಮ ಬಂದೇನ. ಏನನ ಬೇಡತಿ ಬೇಡ ಹುಡುಗಿ, ಕೊಡಸಕ ಬಂದೇನ. ಏನನ ಬೇಡತಿ ಬೇಡ ಹುಡುಗಿ, ಕೊಡಸಕ ಬಂದೇನ. ನಾಚು ಬೇಡ ನಾರಿ ನಿಮ್ಮ ಬಂದೇನ, ನಾಚು ಬೇಡ ನಾರಿ ನಿಮ್ಮ ಬಂದೇನ. ಏನನ ಬೇಡತಿ ಬೇಡ ಹುಡುಗಿ, ಕೊಡಸಕ ಬಂದೇನ. ಏನನ ಬೇಡತಿ ಬೇಡ ಹುಡುಗಿ, ಕೊಡಸಕ ಬಂದೇನ. ಚೈನ ತಂದಿನಿ ಬಾರ, ನಿನ್ನ ಮಂದಗಾಲು ತಾರ. ಚೈನ ತಂದಿನಿ ಬಾರ, ನಿನ್ನ ಸೊಟ್ಟಗಾಲು ತಾರ. ಏನನ ಬೇಡಿತು ಬೇಡ ಹುಡುಗಿ, ಕೊಡಸಕ ಬಂದೇನ. ಏನನ ಬೇಡಿತು ಬೇಡ ಹುಡುಗಿ, ಕೊಡಸಕ ಬಂದೇನ. ನಾಚುಬೇಡ ನಾರಿ ನಿಮ್ಮ ಬಂದೇನ, ನಾಚುಬೇಡ ನಾರಿ ನಿಮ್ಮ ಬಂದೇನ. ಏನನ ಬೇಡಿತು ಬೇಡ ಹುಡುಗಿ, ಕೊಡಸಕ ಬಂದೇನ. ಏನನ ಬೇಡಿತು ಬೇಡ ಹುಡುಗಿ, ಕೊಡಸಕ ಬಂದೇನ. ನತ್ತ ತಂದಿನಿ ಬಾರ, ನಿನ್ನ ದೊಣ್ಣೆ ಮೂಗುತ್ತಾರ. ನತ್ತ ತಂದಿನಿ ಬಾರೇ, ನಿನ್ನ ಸಿಂಬಳ ಮೂಗುತ್ತಾರ. ಏನನ ಬೇಡುತ್ತ ಬೇಡ ಹುಡುಗಿ, ಕೊಡಸಕ ಬಂದೇನ. ಏನನ ಬೇಡುತ್ತ ಬೇಡ ಹುಡುಗಿ, ಕೊಡಸಕ ಬಂದೇನ.
ನಾಚಬೇಡ ನಾರಿ ನಿಮ್ಮ ಬಂದೇನ, ನಾಚಬೇಡ ನಾರಿ ನಿಮ್ಮ ಬಂದೇನ, ಏನನ ಬೇಡಕು ಬೇಡ ಹುಡುಗಿ ಕೊಡಸಕ ಬಂದೇನ, ಏನನ ಬೇಡಕು ಬೇಡ ಹುಡುಗಿ ಕೊಡಸಕ ಬಂದೇನ. ಬಳೆಯ ತಂದಿನಿ ಬಾರ ನಿನ್ನ ಸೊಂಚಗೈತಾರ, ಬಳೆಯ ತಂದಿನಿ ಬಾರೆ ನಿನ್ನ ಸೊಂಚಗೈತಾರ. ಏನನ ಬೇಡಕು ಬೇಡ ಹುಡುಗಿ ಕೊಡಸಕ ಬಂದೇನ, ಏನನ ಬೇಡಕು ಬೇಡ ಹುಡುಗಿ ಕೊಡಸಕ ಬಂದೇನ. ನಾಚಬೇಡ ನಾರಿ ನಿಮ್ಮ ಬಂದೇನ, ನಾಚಬೇಡ ನಾರಿ ನಿಮ್ಮ ಬಂದೇನ, ಏನನ ಬೇಡಕು ಬೇಡ ಹುಡುಗಿ ಕೊಡಸಕ ಬಂದೇನ, ಏನನ ಬೇಡಕು ಬೇಡ ಹುಡುಗಿ ಕೊಡಸಕ ಬಂದೇನ. ಜುಮ್ಕಿ ತಂದಿನಿ ಬಾರ ನಿನ್ನ ಹಂದಿ ಕಿವಿಯ ತಾರ, ಜುಮ್ಕಿ ತಂದಿನಿ ಬಾರೆ ನಿನ್ನ ಆನೆ ಕಿವಿಯ ತಾರ. ಏನನ ಬೇಡಕು ಬೇಡ ಹುಡುಗಿ ಕೊಡಸಕ ಬಂದೇನ, ಏನನ ಬೇಡಕು ಬೇಡ ಹುಡುಗಿ ಕೊಡಸಕ ಬಂದೇನ. ನಾಚಬೇಡ ನಾರಿ ನಿಮ್ಮ ಬಂದೇನ, ನಾಚಬೇಡ ನಾರಿ ನಿಮ್ಮ ಬಂದೇನ, ಏನನ ಬೇಡಕು ಬೇಡ ಹುಡುಗಿ ಕೊಡಸಕ ಬಂದೇನ, ಏನನ ಬೇಡಕು ಬೇಡ ಹುಡುಗಿ ಕೊಡಸಕ ಬಂದೇನ. ಲಿಪ್ಟಿಕ್ ತಂದಿನಿ ಬಾರ ನಿನ್ನ ಕರೆಯ ತು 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 ತುಟಿಯ ತಾರ, ಲಿಪ್ಟಿಕ್ ತಂದಿನಿ ಬಾರೆ ನಿನ್ನ ಕೆಂಪು ತು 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 ತುಟಿಯ ತಾರ. ಏನನ ಬೇಡಕು ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನನ ಬೇಡಕು ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನಿಮ್ಮ ಬಂದೇನ, ನಾಚಬೇಡ ನಾರಿ ನಿಮ್ಮ ಬಂದೇನ, ಏನನ ಬೇಡಕು ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನನ ಬೇಡಕು ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಬಾಳ ಚಲೋ ಐತಿ ನಮ್ಗೆ ನಿಮ್ಗ.
ಇನ್ನು ಟೈಮ್ ಐತ್, ಟೈಮ್ ಐತ್. ಹಾ ಸತ್ಯಣ್ಣ, ನಿಮ್ಗ ದಮ್ಮಯ್ಯ ಅಂತೀನಿ, ಈ ಊರಾಗ ಒಂದ್ ಮನೆ ಕೊಡ್ಸು ಮರಿಯ, ಹೋಟೆಲ್ ಮಾಡಾಕ.
ಸರಿ, ನಮ್ ಜೊತೆ ಬಾ, ವಿಚಾರ ಮಾಡೋಣಂತೆ.
ನಡಿ ಹೋಗ, ನಡಿಯಪ್ಪ.
ಬರ್ರಿ, ಮತ್ತೆ ತಡ ಮಾಡ್ತೀವಿ. ನಮ್ದು ರೂಮ್ ಖಾಲಿ ಇದೆ ನೋಡೋಣ, ಅದ್ರಾಗ ಇದ್ ಬಾಳೆ ಮಾಡೋಣ ಅಷ್ಟು ಕಡೆ.
ಹಾ ಮಾಡೋಣ ನಡ್ರಿ, ಮಾಡೋಣ ಬರ್ರಿ ಬರ್ರಿ.
ಆ ಕಡೆ ಹೊಳಸ್ರಿ.
ಏನಮ್ಮನವ್ರೇ,
ಏ ದರಿದ್ರ ಬುಕ್ದವಳಿ, ನಿನಗೆ ದಿನನಿತ್ಯವೂ ಹೇಳ್ಬೇಕೆನ್ನೋ ಲೋಪಾರು.
ಏನಾಯ್ತಂತ ಹೇಳಿ ಶಕುಂತಮ್ಮನವರೇ.
ಈ ನಿನ್ನ ದರಿದ್ರತನ ನನಗೂ ಕೂಡ ಅಂಟುಕೊಂಡು ಬಿಟ್ಟಿದೆ. ಏಯ್, ಈ ಚಪ್ಪಲಿಗೆ ಪಾಲಿಶ್ ಮಾಡಿಲ್ಲ? ನಿನಗೆ ಅರ್ಧ ಗಂಟೆ ಮುಂಚಿತವಾಗಿ ಹೇಳಿದಿಲ್ವೇ ನನ್ನ ಚಪ್ಪಲಿ ಪಾಲಿಶ್ ಮಾಡುವುದು ಅಂತ? ನೋಡು, ಈಗ್ಲಾದ್ರೂ ಏನಾಯ್ತು, ಬೇಗನೆ ನಾನು ಚಪ್ಪಲಿಯನ್ನು ಪಾಲಿಶ್ ಮಾಡು.
ದೇವ ಮಹಾಮಯ ಮಾಲ್ತೇಶ, ಇವಳೊಂದು ಹೆಣ್ಣು, ನಾನೊಬ್ಬ ಗಂಡು. ಆದರೂ ಸಹ ನಾನಿವಳ ಚಪ್ಪಲಿ ಪಾಲಿಶ್ ಮಾಡಬೇಕು. ಹೌದು, ನಾನು ಹಣ ಇಲ್ಲದ ತಿರುಕ, ಹಣಕ್ಕಾಗಿ ಎಂತ ಹೀನವಾದ ಕೆಲಸವನ್ನಾದರೂ ಮಾಡಬೇಕು, ಮಾಡುತ್ತೇನೆ. ನನ್ನ ತಮ್ಮ ಕಲಿತು ನೌಕರಿ ಬರುವವರೆಗೂ ನಾ ಏನಾದರೂ ಮಾಡುತ್ತೇನೆ.
ಏನು, ನಾನು ಕಾಲೇಜಿಗೆ ಹೋಗಲು ಲೇಟ್ ಆಯ್ತು ಅಂತ ಒದ್ದಾಡ್ತಾ ಇದ್ರೆ ಸುಮ್ಮನೆ ಹಾಳಿಗೆ ನಿಂತಿದ್ದೆಲ್ಲ, ಬೇಗನೆ ಮಾಡು.
ಹೊಡೆಯಮ್ಮ ಹೊಡೆ, ನೀನೆಷ್ಟೇ ಹೊಡೆದರೂ ನನಗೆ ಸಿಟ್ಟೆಂಬುವುದೇ ಬರುವುದಿಲ್ಲ, ಏಕೆಂದರೆ ನಾನು ಬಡವ.
ಏ ದರಿದ್ರ, ಬೇಗ ನನ್ನ ಬಟ್ಟೆಗಳನ್ನು ಸೆಳೆದು ಐರನ್ ಮಾಡಿ ಇಡ್ಬೇಕು, ಗೊತ್ತಾಯ್ತೇನೋ ಇಡಿಯಟ್?
ಏನು ಕಾಲೇಜಿಗೆ ಏಕೆ ಹೋಗಿಲ್ಲವಮ್ಮ?
ಅಪ್ಪ, ಈಗ ತಾನೇ ಹೋಗ್ತಾ ಇದ್ದೆ, ಆದ್ರೆ ಇಂಥ ದರಿದ್ರ ಸೋಮಾರಿಯನ್ನು ಮನೆ ಕೆಲಸ ಇಟ್ಟುಕೊಂಡಿದ್ರಲ್ಲ, ಅದಕ್ಕೆ.
ಏನು ಮಾಡಿದ ಈ ಲೋಫರ್ ನನ್ನ ಮಗ?
ಅಪ್ಪ, ಇವನು ಹೇಳಿದ ಕೆಲಸವನ್ನು ಸರಿಯಾದ ಟೈಮಿಗೆ ಮಾಡುವುದಿಲ್ಲ, ಸುತ್ತ ಸೋಮಾರಿತನ ಸೇರ್ಕೊಂಡ್ಬಿಟ್ಟಿದೆ ಇವನಿಗೆ. ನನ್ನ ಚಪ್ಪಲ್ ಪಾಲಿಸ್ ಮಾಡು ಅಂತ ಹೇಳಿದ್ರೆ ಬೇಗನೆ ಮಾಡಿದ್ದಿಲ್ಲ, ಅದಕ್ಕಾಗಿ ಸ್ವಲ್ಪ ಲೇಟ್ ಆಯ್ತು. ಅಪ್ಪ, ನನಗೆ ಸಮಯವಾಯ್ತು, ನಾನು ಬರ್ತೀನಿ.
ಆಯ್ತಮ್ಮ, ಹೋಗಿ ಬಾ. ಮಿಸ್ಟರ್ ಪ್ರವೀಣ್, ನೀವು ನಮ್ಮ ಗೆಸ್ಟ್ ಹೌಸಿನಲ್ಲಿ ಹೋಗಿ ರೆಸ್ಟ್ ತೆಗೆದುಕೊಳ್ಳಿ. ನಿಮ್ಮ ಕೆಲಸವೇನು ಅಂತ ನಾನು ಆಮೇಲೆ ವಿಚಾರಿಸಿಕೊಳ್ಳುತ್ತೇನೆ. ಏ ಮನೆಯಾಳು ನನ್ನ ಮಗನೇ, ಇವರನ್ನ ಕರೆದುಕೊಂಡು ಗೆಸ್ಟ್ ಹೌಸಿನವರೆಗೆ ಬಿಟ್ಟ ಬಾ.
ಆಯ್ತು ಗೌಡ್ರಿ, ಬನ್ನಿ ಸರ್ ಹೋಗೋಣ.
ಬೇಗ ಬಾ, ಮತ್ತೆ ಅಲ್ಲ ನಿಂತುಕೊಂಡೆಯ, ನಿನಗೆ ಇಲ್ಲಿ ಬೆಟ್ಟದೊತ್ತು ಕೆಲಸವಿದೆ.
ಆಯ್ತು ಗೌಡ್ರಿ.
<laughs> ತಿರುಬೋಕಿ ನನ್ನ ಮಗನೇ, ಹೋಗು, ನಿನಗೆ ಚೆನ್ನಾಗಿ ಬುದ್ಧಿ ಕಲಿಸುತ್ತೇನೆ. ಲೈ ಸತ್ತ ಸತ್ತ,
ಏನ್ರಿ ಅಪ್ಪ ದಣಿಯರ?
ಲೈ, ಈ ದಿವಸ ಜಾತ್ರೆಗೆ ಹೋಗಬೇಕು, ಅದಕ್ಕೆಲ್ಲ ಸಿದ್ಧತೆ ನಡೆಸಿರುವೇನೋ?
ಎಲ್ಲಾ ಸಿದ್ಧತೆ ನಡೆಸಿನ್ರಿ ಅಪ್ಪ. ಅಂದಂಗ.